ಹಾಯ್ ಹಾಯ್ ಹಾಯ್, ಏನು ಮಾಡ್ತಿದ್ದೀರಾ? ಏನಿಲ್ಲ. ಯಾರ್ಯಾರಿದ್ದೀರಾ? ಯಾರ್ಯಾರಿಲ್ಲ? ಏನು ಸಮಾಚಾರ? ಏನಿಲ್ಲ. ಒಬ್ಬರು ಬರ್ತಿಲ್ಲ, ಒಬ್ಬರು ಬರ್ತಿಲ್ಲಲ್ಲ. ಎಲ್ಲೋಗಿದ್ದೀರಾ ನೀವೆಲ್ಲ? ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. ಕಮಾನ್ ಕಮಾನ್ ಕಮಾನ್, ಬನ್ನಿ ಬನ್ನಿ ಬನ್ನಿ. ಏನು ಮಾಡ್ತಿದ್ದೀರಾ? ಏನಿಲ್ಲ. ಕುಲು ಕುಲು. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಲೈವ್ ಬರೋಕ್ಕೆ ಕಾರಣಕ್ಕೆ ಅಂದರೆ, ನಾವಿವಾಗಿರೋದು ಚಿಕ್ಕಮಂಗ್ಳೂರಲ್ಲಿರೋ ಕರ್ಗೂರ್ ಹೋಮ್ ಸ್ಟೇಯಲ್ಲಿ. ಸೊ ಸಖತ್ತಾಗಿದೆ ಪ್ಲೇಸ್ ಮಾತ್ರ, ಸೂಪರಾಗಿದೆ. ನೀವು ಯಾವಾಗಾದರೂ ಚಿಕ್ಕಮಗಳೂರು ಬಂದರೆ ಪಕ್ಕ ಪಕ್ಕ ಬಂದು ಇಲ್ಲಿ ವಿಸಿಟ್ ಮಾಡಿ.
ಒಂದು ವಿಡಿಯೋ ಮಾಡೋಣ ಬೇಡ.
ವಿಸಿಟ್ ಮಾಡಿ, ನಿಮಗೂ ಸಖತ್ತಾಗಿ ಎಂಜಾಯ್ಮೆಂಟ್ ಸಿಗುತ್ತೆ. ಅದು ಹೇಗಿರುತ್ತೆ ಹೇಗಿಲ್ಲ ಅಂತ ತೋರಿಸ್ತೀನಿ, ಬನ್ನಿ ತೋರ್ಸೋಣ. ಓಹೋ, hi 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 hi, miss you miss you, hi hi bro, hi bro. ಏನು ಮಾಡ್ತಿದ್ದೀರಾ? ಫಾರ್ಟಿ ಫೋರ್ಸ್ ಮೆಂಬರ್ಸ್ ಬಂದಿದ್ದೀರಾ. ಟೂ ಹಂಡ್ರೆಡ್ ಮೆಂಬರ್ಸ್ ಆಗಲಿ, ಬೇಗ ಬೇಗ ಪ್ಲೇಸ್ ತೋರಿಸಿ. ಸೂಪರ್ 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 ಪ್ಲೇಸ್ ಇದೆ. ಏ ಹಾಯ್, ಏ ಹಾಯ್, ನಾನು Vasanth Badiger. Hi bro, hi bro. ಏನು ಮಾಡ್ತಿದ್ದೀರಾ? ಏನೇನಿಲ್ಲ? ఏం చేస్తున్నారు? ఏం లేదు. ಮಾತಾಡಪ್ಪ, ಯಾರು ಮಾತಾಡು ಫೋನಲ್ಲಿ?
ಶ್ರೀಕಾಂತಣ್ಣ.
ಹೊರಗೆ ಮಾತಾಡು. చెప్పండి, ಹೇಳಿ ಹೇಳಿ.
ಹಲೋ,
ಹೇ ಹಾಯ್, ನಾನು ಹಾಂ ಹೇಳಿಯಪ್ಪ.
ಅಣ್ಣ, ಲೈವ್ ಹೋಗಿದ್ದಾನ, ಒಂದು ಅರ್ಧ ಗಂಟೆ ಮಾಡ್ತೀನಿ.
ಏನು ಚೆನ್ನಾಗಿ ಮಾಡ್ತೀರಾ video, super. Thank you, thank you so much. ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನಾವು ಯಾವಾಗಲೂ ಹಿಂಗೆ ನಾವು ಬೆಳೀತಾ ಇರ್ತೀವಿ ನಿಮ್ಮಿಂದಲೇ ನಾವು. Love you.
ಓ, ಅದು ಹಾಸ್ಪಿಟಲ್ ಅಣ್ಣನ ಅಡ್ಮಿಟ್ ಆಗಿದ್ದಾರೆ.
ಏನು ಚೆನ್ನಾಗಿ ಮಾಡ್ತೀವಿ. Okay okay. Rudresh M H Achar, ಏನಪ್ಪ ದೊರೆ ಹೇಳಬೇಕಪ್ಪ, ಹೇಗಿದ್ದೀರಾ ನೀವೆಲ್ಲ? Nagaraj Mamata, hi bro, hi bro. Rudresh M Achar, ಹೇಗಿದೆಯಾ boss? Of ಮಾಡಿ ಬಾಸ್. ಏನು ಬಾಸ್ ಸಾಂಗ್ ಹಚ್ತೀರಲ್ಲ ಬಾಸ್. ಇಲ್ಲಿ ನೋಡಿ, ನಮ್ಮ ಫ್ರೆಂಡು ಗಣೇಶ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ನಾವೆಲ್ಲ ಸೇರಿ ಬಂದಿದ್ದೀವಿ ಟ್ರಿಪ್ಪಿಗೆ. Hi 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 ಹೇಳು ಎಲ್ಲರಿಗೆ, ನಮಸ್ತೆ ಹೇಳು.
hi guys, ಹಾಯ್ ಗೈಸ್, ಎಲ್ಲ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ?
ವಸಂತ್ ಭಟ್, ಖುಷಿ ಆಯಿತು ನಿಮ್ಮ ಮೆಸೇಜ್ ನೋಡಿ. ಹೇಳು, ಏನಾದ್ರು ಹೇಳು,
ಎಲ್ಲರೂ ಹೇಗಿದ್ದೀರಾ?
ಏನಾದರೂ ಹೇಳಿ.
ಬಡವರಿಗೆ ನಿಮ್ಮ ಕೈಲಾದ ಹೆಲ್ಪ್ ಮಾಡಿ.
ಹ್ಞೂ, thank you.
Okay, thank you. ಹ್ಞೂ,
ನನಗೆ.
Okay okay, ನಾವು ಇವಾಗ ಪ್ಲೇಸ್ ತೋರ್ಸೋಣ,
ಓಕೆ, ಬನ್ನಿ ಮಾಡೋಣ, ಬನ್ನಿ ತೋರ್ಸೋಣ.
ಪ್ಲೇಸ್ ತೋರ್ಸೋಣ ಬನ್ನಿ.
ಓಕೆ, ಇವಾಗ ನಾವು ಪ್ಲೇಸ್ ನೋಡೋಣ ಬನ್ನಿ. ನಾವು ಬಂದಿರೋ ಹೋಮ್ ಸ್ಟೇ ಹೇಗಿದೆ ಅಂತ ನೋಡೋಣ ಬನ್ನಿ.
ನೀನು ಹೇಳು, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಹಾಗೇನೆ ನಮ್ಮ ವೈಫ್ದು ಹೊಸ ಚಾನಲ್ ಓಪನ್ ಮಾಡಿದೆ, ನಿಶಾ ಸಮೀರ್ shorts ಅಂತೇಳಿ. ಪ್ಲೀಸ್ ಬೇಗ ಬೇಗ ಹೋಗಿ, ನಾನು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಲೈವಲ್ಲಿ ಅವ್ರಿಗೂ ಇನ್ವೈಟ್ ಮಾಡಿ ಇಬ್ಬರು ಲೈವಲ್ಲಿ ಜಾಯ್ನ್ ಆಗ್ತೀವಿ. ಸೊ ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಸೊ ಇವಾಗ ಆ ಪ್ಲೇಸ್ನ ವಿಸಿಟ್ ಮಾಡಿ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತೇಳಿ. ನೀವು ಪಕ್ಕ ಖಂಡಿತ ನೆಕ್ಸ್ಟ್ ಟೈಮ್ ಚಿಕ್ಕಮಂಗ್ಳೂರು ಬಂದಾಗ ಬಂದೇ ಬನ್ನಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ಸಖತ್ತಾಗಿ ಎಂಜಾಯ್ ಮಾಡ್ತೀರಾ. ಏನು ಗಣೇಶ್ ಅವರೇ, ನೀವು ಹೇಗೆ ಹೇಗೆ ಅನಿಸ್ತು?
ನನಗೆ ಪ್ಲೇಸ್, ಈ ಪ್ಲೇಸ್ ಚಿಕ್ಕಮಗಳೂರು ಪ್ಲೇಸ್ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ
ಸೊ ಎಲ್ಲರೂ ಬನ್ನಿ, ವಿಸಿಟ್ ಕೊಡಿ, ನಿಮ್ಗೆ ಗೊತ್ತಾಗುತ್ತೆ. ನಾ ಹೇಳೋಕ್ಕಿಂತ ನೀವು ಬಂದು ನೋಡಿ ವಿಸಿಟ್ ಕೊಟ್ಟರೆ ಗೊತ್ತಾಗುತ್ತೆ ಯಾವ ಥರ.
ಸ್ವಲ್ಪ ಹೇಳಿದರೆ ಅವ್ರು ಬರ್ತಾರಲ್ವಾ, ಸುಮ್ಮನೆ ಸುಮ್ಮನೆ ಹೇಳಿದ್ರೆ ಹೆಂಗೆ?
ಸೊ ವೆದರು, ಲೊಕೇಶನು, ಆಮೇಲೆ ಫಾಲ್ಸು ಚೆನ್ನಾಗಿದೆ, ಸಖತ್ತಾಗಿದೆ.
ಹ್ಞೂ
ಒನ್ ಟೈಮ್ ವಿಸಿಟ್ ಕೊಡಿ. ತುಂಬ ನೀವು ನೆಮ್ಮದಿಯಾಗಿ ಪೀಸಾಗಿ ಹೋಗ್ಬೋದು ಒಂದು ಎರಡು ದಿನ ಬಂದಿದ್ದು ಫ್ಯಾಮಿಲಿ ಸಮೇತ.
ಹೌದಾ? ಓಕೆ ಓಕೆ, ಖಂಡಿತ. ಇವಾಗ ಇವ್ರಿಗೆ ಪ್ಲೇಸ್ ತೋರಿಸ್ಬಿಡೋಣ ಬನ್ನಿ, ಹೋಗೋಣ ಬನ್ನಿ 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 ಗೈಸ್, ಹೋಗೋಣ ಗೈಸ್, ಬನ್ನಿ ಬನ್ನಿ ಗೈಸ್.
ಓಕೆ, ಬನ್ನಿ ಹೋಗೋಣ.
ನೋಡಿ ನೋಡಿ ನೋಡಿ,
ನೋಡಿ ಇಲ್ಲಿ
ಇಲ್ಲಿಂದ ನೋಡಿ ಹೇಗಿದೆ ನೋಡಿ ನೋಡಿ ಗಾಯ್ಸ್ ಹೇಗಿದೆ ರೂಮಲ್ಲಿ. ಇದು ರೂಮಿಂದು ರೂಮ್ ಹೇಗಿರುತ್ತೆ ಅಂದರೆ ಇಲ್ಲಿ ನೋಡಿ, ಈ ಥರ ಇಲ್ಲಿ ರೂಮ್ ಇದೆ.
ಒಳ್ಳೆ ಪೀಸ್ ಆಗಿರ್ಬೋದು.
ಸಖತ್ತಾಗಿ ಎಂಜಾಯ್ಮೆಂಟ್ ಅಂತೂ ಸಖತ್ತಾಗಿ ಮಾಡ್ಬೋದು ನೀವೆಲ್ಲ. ಇಲ್ಲಿಂದ ಇದೆಲ್ಲ ಹಿಂಗೆ ಕಾಣುತ್ತೆ ನೀಟಾಗಿ. ಓಕೆ ಬನ್ನಿ, ಕೆಳಗಡೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಕೆಳಗಡೆ ಅಲ್ಲ.
ನೋಡಿ, ಇದು ಟೆಂಟ್ ಹೌಸ್ಗಳು ಬೇರೆ ಇದಾವೆ ಇಲ್ಲಿ, ಕರ್ಗೂರ್ ಹೋಮ್ ಸ್ಟೇ ಅಂತೇಳಿ. ಪಕ್ಕ ಬನ್ನಿ, ಖಂಡಿತ ನಿಮಗೆಲ್ಲ ಇಷ್ಟ ಆಗುತ್ತೆ.
ಎಲ್ಲ ಕ್ಲಾಸ್
ಇಲ್ಲಿಂದ ನೋಡಿ, ಇಲ್ಲಿಂದ ವ್ಯೂ ನೋಡಿ ಸಾಕು ನೀವು, ಲೇಕ್ ವ್ಯೂ. ಇಲ್ಲಿ ನೋಡಿ ನಮ್ಮ ಫ್ರೆಂಡ್ ಕೌಶಿಕ್ ಅವರು ಅವ್ರ ಅಮ್ಮವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಹಾಯ್, ನಮಸ್ತೆ ನಮಸ್ತೆ. ನೋಡಿ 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 ಹೇಗಿದೆ. ಇಲ್ಲಿ ಟೆಂಟ್ ಹೌಸ್ ಇದೆ, ಟೆಂಟ್ ಹೌಸ್ನು ನೀವು ಯೂಸ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ನೀವು ಬಂದರೆ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸಖತ್ ಸೂಪರ್ ಆಗಿರೋ ಪ್ಲೇಸು. ಬನ್ನಿ ನೋಡಿ ಹೇಗಿದೆ ನೋಡಿ ಇಲ್ಲಿ. ಅಲ್ಲಿ ನೋಡಿ ನಮ್ಮ ಫ್ರೆಂಡು ನೀರು ತಗೊಂಬರ್ತಾನೆ. ದುರ್ಗಾ ಹಾಯ್ ಮಾಡು, ಹಾಯ್. ಇಲ್ಲೆಲ್ಲ ಸೋಫಾ ಸೆಟ್ ಇದೆ, ಹಂಗೆ ಜೋಕಾಲಿ ಇದೆ. ಜೋಕಾಲಿ ಮೇಲೆ ಕೂಡೋಣ ಬನ್ನಿ.
ಕೆಲವು ಕ್ಷಣದಲ್ಲಿ ಎಲ್ಲರೂ ಹೂವು ಹೂವು ಆಮೇಲೆ ಪಟಾಕಿ ರೆಡಿ ಮಾಡಿ
ಜೋಕಾಲಿ ಮೇಲೆ ಕುಂತೀವಿ ಫ್ರೆಂಡ್ಸ್.
ಬಿಡ್ಬೇಡ್ರಿ.
Hi bro, hi bro. Amount ಎಷ್ಟು ಬ್ರೋ? ಬ್ರೋ ನಾನು ಡಿಸ್ಕ್ರಿಪ್ಷನ್ ಎಲ್ಲ ಲಿಂಕ್ ಹಾಕಿ ಲಿಂಕ್ ಹಾಕಿ ನಿಮಗೆ ಎಲ್ಲ ಇದು ಮಾಡಿರ್ತೀನಿ. ಬಂದು ನೀವು ಅದರಲ್ಲಿ ನೋಡಿ, ನಿಮಗೆ ರೀಸನೇಬಲ್ ಅನಿಸಿದ್ರೆ ಮಾಡ್ಕೊಳ್ಳಿ. ಹಂಗೆ ನಮ್ಮ ನಮ್ಮ ಹೆಸರು ಹೇಳಿ ಅವರಿಗೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ಕೋತಾರೆ, ಪಕ್ಕ ಮಾಡ್ಕೋತಾರೆ. comedy ಕಿಂಗ್ ನೀವು. Thank you bro. Address ಎಲ್ಲಿದೆ? ಕರ್ಗೂರ್ ಹೋಮ್ ಸ್ಟೇ ಅಂತ ಸರ್ಚ್ ಮಾಡಿ ಬ್ರೋ, ಪಕ್ಕ ಸಿಕ್ಕೇ ಸಿಗುತ್ತೆ ನಿಮಗೆ. ಇವಾಗ ಏನಪ್ಪ ವಿಶೇಷ ಅಂತಂದರೆ ನೋಡಿ ನೋಡಿ ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕ್ಯಾರಮ್ ಬೋರ್ಡ್ ಆಡ್ತಿದ್ದಾರೆ ನೋಡಿ. Carrom board, carrom board. Hi hi. ಇಲ್ಲಿ ನಿಮಗೆ ಈ ಫೀಲ್ ಹೇಗಿದೆ ಇಲ್ಲಿ ದುರ್ಗೇಶ್ ಅವರೇ? ಹಾಂ, ಸಖತ್ ಅಂದರೆ
ಸಖತ್ತಾಗಿದೆ. ಬರ್ಬೋದು, ಬಂದು ಎಂಜಾಯ್ ಮಾಡಿ.
ಹಾಂ ಹಾಕಿ ಒಂದು ನೋಡೋಣ ಹೆಂಗಾಗ್ತೀರಂತ. ಓ great great great, super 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 ನೀವು. ಓಹೋ ನೋಡಿ ನೋಡಿ ನವಿಲ್ ಸೌಂಡ್ ತೋರಿಸ್ತೀನಿ. ಇಲ್ಲಿದೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುಂದ್ರಣ, ಜೋಕಲ್ಲಿ ಆಡೋಣ ಕುಂತು. ಫ್ರೆಂಡ್ಸ್ ಇನ್ನೇನು ಸಮಾಚಾರ? ಬೇಕ್ರಿ ಶಾಪ್ comedy ತುಂಬ ಚೆನ್ನಾಗಿ ಮಾಡ್ತೀರಾ, super. Thank you, thank you so much. Hi bro, hi bro, hi bro. Rajashree Shinde hi hi hi. Ten Devendra hi. S F Basha hi. Kiran Madrakandi Kiran hi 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 hi. Hello hello hello. ಹೇಗಿದೆ? ಸೊ ಇಲ್ಲಿಂದ ನಿಮಗೆ ವ್ಯೂ ಹೀಗಿರುತ್ತೆ ನೋಡಿ, ಈ ಥರ ಇರುತ್ತೆ ವ್ಯೂ, ಸಖತ್ತಾಗಿದೆ. ಚಿಕ್ಕಮಂಗ್ಳೂರಿಗೆ ಬಂದಾಗ ತಪ್ಪದೆ ಮಿಸ್ಸೇ ಮಾಡೋಕೆ ಹೋಗಬೇಡಿ, ಕರ್ಗೂರು ಹೋಮ್ ಸ್ಟೇ ಅಂತೇಳಿ. ಸೊ ಅಲ್ಲಿ ಕುಂತಿದ್ದಾರೆ ನೋಡಿ ಓನರ್ಗಳು, ಅವರೇ ಕಾಣ್ತಿದ್ದೀರಾ, ಅವರೇ ಓನರ್. ಹಾಯ್ ಮಾಡಿ ಸರ್, ಹಾಯ್ ಮಾಡಿ ಸರ್. ಸರ್ ಅಡ್ರೆಸ್ ಹೇಳಿ ಕರೆಕ್ಟಾಗಿ. ಕರ್ಗೂರ್ ಹೋಮ್ ಸ್ಟೇ, ಇನ್ನ ಅವತ್ತಿಯಲ್ಲಿ ಕರ್ಗೂರ್ ಹೋಮ್ ಸ್ಟೇ, ಚಿಕ್ಕಮಂಗ್ಳೂರ್ ಹತ್ರ. ಇಲ್ಲಿ ಕ್ಯಾರಮ್ ಮಾಡ್ತಿದ್ದೀರಾ ನನಗೆ ಬಿಟ್ಟು? ನಾವು ಜಾಯ್ನ್ ಆಗ್ಲಾ? ನಾನು ಹಾಕ್ತೀನಿ, ನನ್ನ ನಾನು ನಾನು ಹ್ಞೂ ಕೊಡಿ.
ಏ ಹೋಗ. ಎಲ್ಲ ಬುಲಕಲ್ ಒಂದು ಶಾರ್ಟ್ ಬಂದ್ಬಿಡ್ತು.
ಅಯ್ಯೋ ಅಲ್ಲ.
ಕಲ ಪ್ಲೇಯರ್ ಅಲ್ಲಿ.
ಓ ಮೈ ಗಾಡ್, ಮಿಸ್ ಆಯ್ತು, ಮಿಸ್ ಆಯ್ತು. ಶ್ಯಾಟ್, ಎಂತ ಸಾವು ಮಾರೆ, ಮಿಸ್ ಆಗ್ಬಿಡ್ತು.
ಇದು ಅಲ್ಲ.
ಓ
ಇಲ್ಲ ಇಲ್ಲ, ಮೋಸ ಇಲ್ಲ ಬಾಸ್, ಕ್ರಿಕೆಟ್ ಅಲ್ಲ ಇದು.
ಆಯ್ತು ಆಯ್ತು ಆಯ್ತು, ಇಷ್ಟೇ ಜೀವನ ಇಷ್ಟೇ. ಈಗ ಬರ್ರಿ, ಕೆಳಗಡೆ ಹೇಗಿದೆ ಅಂತ ತೋರಿಸ್ತೀನಿ, ನೀವೇ ನೋಡಿ ಬರ್ರಿ. ಇಲ್ಲಿ ಲೈಟಿಂಗ್ ಸಖತ್ತಾಗಿದೆ ನೋಡಿ. ನೋಡಿ ಕೆಳಗಡೆ ಈ ಥರ ಇದೆ. ನಿಮಗೆ ಅಂತಲೇ ಒಂದು ಮನೆ ಕೊಟ್ಬಿಡ್ತಾರೆ, ಆರಾಮಾಗಿ ಪೀಸಾಗಿ. ಎಷ್ಟು ವೀಕೆಂಡಲ್ಲಿ ಬಂದು ಆರಾಮಾಗಿ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಮಾಡಿ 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 ಎಲ್ಲ ಮೈಂಡ್ ಒಂದು ಬ್ಲಾಕ್ ಆಗಿಬಿಟ್ಟಿರ್ತಲ್ಲ. ಸೊ ಬಂದು ನೀಟಾಗಿ ಫ್ರೆಶ್ ಆಗಿ ಆರಾಮಾಗಿ ಮೈಂಡೆಲ್ಲ ಕೂಲ್ ಮಾಡಿಕೊಂಡು ಆರಾಮಾಗಿ ಪೀಸ್ ಆಫ್ ಮೈಂಡ್ ಮಾಡಿಕೊಂಡು ಊರಿಗೆ ಮತ್ತೆ ನೀವು ತಲುಪ್ಬೋದು. ಮತ್ತೆ ಯಾಕೆ ವೇಟ್ ಮಾಡ್ತೀರಾ, ಬೇಗ ಬನ್ನಿ. ಇವಾಗ ಏನೇನಂತ ನಾನು ನೋಡೋಣ. ನಮ್ಮ ಮೊಬೈಲ್ ನಂಬರ್ ಮೊಬೈಲ್ ಬ್ರೋ, ನಂದು ಇನ್ಸ್ಟಾ ಬಯೋ ಇದೆ ಅಲ್ಲ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಅಂತ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ನನ್ನ ನಂಬರ್ ಸಿಗುತ್ತೆ ಬ್ರೋ ನಿಮಗೆ. ಹಾಯ್ ಕವಿತಾ, ಹಾಯ್ ಕವಿತಾ ಅವರೇ, ಹಾಯ್ ಹಾಯ್ ಅಣ್ಣ. Same some to weight loss bro. Weight loss ಬಗ್ಗೆ ಅಷ್ಟು ನಂಗೆ ಗೊತ್ತಿಲ್ಲ, ಏನಿದ್ರೆ ಮಾಡ್ಕೊಂಡು ಪ್ರೋಟೀನ್ ಐಟಮ್ ತಿನ್ನಿ, ಅದೇ ಸ್ವಲ್ಪ ಕಡಿಮೆ. Thank you so much, thank you, welcome. S F Basha hi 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 hello. Manu Acharya hi Manu ಅಂತ, ಹಾಯ್ ಮನು ಅವರೇ. ರಾಜಶ್ರೀ ಶಿಂದೆ ಅಣ್ಣ ನಂಬರ್ ಹಾಕಿ ಅಣ್ಣ. ಹಾಯ್ ಹಾಯ್ ಹಾಯ್. ನಂಬರ್ ಹೇಳಿದ್ನಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ ನೋಡಿ, ಕಾಂಟ್ಯಾಕ್ಟ್ ಅಂತ ಕ್ಲಿಕ್ ಮಾಡಿ, ಅಲ್ಲೇ ಸಿಗುತ್ತೆ ನಿಮಗೆಲ್ಲ. ಹಾಯ್ ಹಾಯ್ ಮನು ಅಂತ ಹೇಳಿ. ಹಾಯ್ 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 ಮನು ಅವರೇ. Achyut Acharya Achyut Acharya hi hi bro. Manu Acharya thank you. Hi Misba ಅನ್ನಿ, ಹಾಯ್ ಮಿಸ್ಬಾ ಅವರೇ. ಎಸ್ ಎ ಭಾಷಾ ಹಾಯ್. ನವಣ ದೇಶ ಬಂದ್ರಿ, ಮಳೆ ಇದೆಯಾ ಬ್ರೋ ಅಲ್ಲಿ? ಇಲ್ಲ ಸಿಸ್, ಸದ್ಯಕ್ಕಂತೂ ಮಳೆ ಇಲ್ಲ, ಬೆಳಿಗ್ಗೆ ಬಂದಿತ್ತು, ಇವಾಗ ಸದ್ಯಕ್ಕಿಲ್ಲ.
ಸರ್ ಅಣ್ಣ, ಇನ್ಸ್ಟಾಗ್ರಾಮ್ I D card ಇಲ್ಲ ಅಣ್ಣ, ಇನ್ಸ್ಟಾಗ್ರಾಮ್ I D ಹಾಕ್ರಿ ಅಣ್ಣ. ಇನ್ಸ್ಟಾಗ್ರಾಮ್ John sameer ಅಂತ ಇದೆ ನೋಡಿ, ಅಲ್ಲಿ ಫಾಲೋ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ I am Nisha Sameer ಅಂತ ಇರುತ್ತೆ, ಅವ್ರನ್ನು ಫಾಲೋ ಮಾಡಿ. ಅವರು ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾರೆ ಇನ್ಮೇಲೆ. ಮಳೆ ಬ್ರೋ, ಹೌದಾ? Elimination okay, how are you? Super super. ಯಾವ್ಯಾವ ಪ್ಲೇಸ್ ನೋಡಿದ್ರಿ ಚಿಕ್ಕಮಂಗ್ಳೂರಲ್ಲಿ? ಆಲ್ಮೋಸ್ಟ್ ಅಲ್ಲೆಲ್ಲ ಕವರ್ ಮಾಡಿದೀವಿ ಬ್ರೋ. ಇಲ್ಲಿ ನಮ್ಗೆ ಗೊತ್ತಿರೋರು ಒಬ್ರು ಫ್ರೆಂಡ್ ಇದ್ರೆ ಇಲ್ಲಿ ಬಂದು ಸ್ಟೇ ಆಗಿದ್ದೀವಿ. ಸೊ ಈ ರೆಸಾರ್ಟ್ಗಂತೂ ಹೆಸ ಹೆಸರೇ ಇಡಂಗಿಲ್ಲ ರೆಸಾರ್ಟ್ಗೆ, ಆ ಥರ ಸಖತ್ತಾಗಿರೋ ಫೀಲ್ ಇದೆ. ಬನ್ನಿ, ಬಂದು ಒಂದು ಟೈಮ್ ನೋಡಿ ಅಣ್ಣ. Instagram I D Instagram I D ಹೇಳಿದ್ನಲ್ಲ, John sameer ಅಂತ ಇದೆ, ಬನ್ನಿ ತೋರಿಸ್ತೀನಿ ಮೇಲ್ಗಡೆ. ಅಣ್ಣ ಊಟ ಆಯ್ತಾ ಅಣ್ಣ? ಇನ್ನೂ ಇಲ್ಲಪ್ಪ, ನಿಮ್ಮದೆಲ್ಲ ಆಯಿತಾ? Please Raghava, I am Raghava. Hi hi bro, Raghava bro. Hi ಅಣ್ಣ, ಮಾತಾಡಿ. ಹಲೋ, ಬನ್ನಿ ಮೇಲ್ಗಡೆ ನಮ್ಮ ಫ್ರೆಂಡ್ಸ್ ಏನು ಮಾಡ್ತಿದಾರೆ ಅಂತ ನೋಡೋಣ. ಹಾಂ, ಏನು ಮಾಡ್ತಿದ್ದೀರಪ್ಪ ಇಬ್ರು? ಏನು ಮಾಡ್ತಿದ್ದೀರಾ?
ಎಡಿಟ್ ಮಾಡ್ತೀವಿ ವಿಡಿಯೋ.
ಏನು ಎಡಿಟು? ನೀವು ಊರಿಗೆ ಬಂದ್ರೂ ಫ್ರೀ ಆಗಿರಲ್ವಾ?
ಅಂತೂ ಇಂತೂ world T twenty T twenty cup ಗೆದ್ದಾಯ್ತು.
ಹ್ಞೂ ಹ್ಞೂ
ಹದಿಮೂರು ವರ್ಷಗಳ ಕನಸು ಇಂದು ನನಸಾಯ್ತು. So special thank you Rahul Dravid ಸರ್ಗೆ ಹಾಗೂ ಇಂಡಿಯಾ ಸಪೋರ್ಟ್ ಮಾಡಿ ಆ್ಯಂಡ್ ಫಾರ್ ಅವರ್ ಇಂಡಿಯಾಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಇಂಡಿಯಾ. ನೀವೇನು ಹೇಳ್ತೀರಾ ಅಂದರೆ ನಿಮಗೆ ಮಾತುಗಳು ಬರಲ್ವಾ?
ನಮಗೇನು ಮಾತಾಡ್ಬೇಕಂತ ಇನ್ನೂವರೆಗೆ ಗೊತ್ತಿಲ್ಲ.
ಹಾಂ, ಏ ಮಾತಾಡೆ,
ಸೊ ಜೈ ಹಿಂದ್, ಜೈ ಕರ್ನಾಟಕ ಮಾತು. ಎಂತ ಮಾತಾಡೋದು?
ಮಾತಾಡ್ಬೇಕು, ಮಾತಲ್ಲೇ ಎಲ್ಲ ಇರೋದು.
ಏನಾದರೂ ಕೇಳಿ, ಕ್ವಶನ್ಸ್ ಕೇಳಿ, ಆನ್ಸರ್ ಹೇಳ್ತೀವಿ ನಾವು.
What's your name?
My name is Kaushik Kumar, India.
Okay, you get well done.
ಹಾಗೂ ಜಾನ್ಸನ್ ಅವರಿಗೆ ಸಪೋರ್ಟ್ ಮಾಡ್ತೀನಿ.
ತಾವು ತಾವು ಮಿನಿಟ್ ಹೇಳ್ತೇವೆ ತಾವು.
Hi hi, ನಾವೆಲ್ಲ ಒಂದೇ. ಸಮೀರ್ ಬಾಯ್ ಕೈಸೆ ಹೋ? ಸೂಪರ್ ಸೂಪರ್. ನೀವೆಲ್ಲ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಅಣ್ಣ ನನ್ನ ಮೆಸೇಜ್ ನೋಡಿ ಪ್ಲೀಸ್. ನಿಂದು ಯಾವ ಊರು? ನಮ್ಮದು ಬಳ್ಳಾರಿ ಅಪ್ಪ, ಬಳ್ಳಾರಿ. Please help me. ಯಾಕಪ್ಪ ಏನಾಗಿದೆ? ಮ್ಯಾಚ್ ನೋಡಿದ್ರ ಅಣ್ಣ? ಓ ಹೆಂಗೆ ನೋಡೋಂಗಿಲ್ಲ, ನೋಡೇ ನೋಡ್ತೀವಿ. F N D hands up. ಓಹೋ ಹೋ, thank you thank you ಹೇಳ್ತೀನಿ. ಯಾರೋ ಇಬ್ಬರಿದ್ರು, ಗಣೇಶು ಕೌಶಿಕ್, ಇಬ್ಬರಲ್ಲಿ ಯಾರದು? ಊಟ ಆಯ್ತಾ ಅಣ್ಣ? ಇನ್ನಿಲ್ಲಪ್ಪ, ನಿಮ್ದೆಲ್ಲ ಆಯ್ತಾ? ಹಾಯ್ ಅಣ್ಣ, my name is Raghava, how old are you? ಅಪ್ಪ ನನಗೆ ಟ್ವೆಂಟಿ ಟೂ ಅಪ್ಪ ಏಜು. ನಂಬರ್ ಕೊಡು ಪ್ಲೀಸ್ ಅಣ್ಣ. ಇನ್ಸ್ಟಾಗ್ರಾಮಲ್ಲಿ ಇದೆ ನೋಡಿ, ಕಾಂಟ್ಯಾಕ್ಟ್ ಅಂತ ಕ್ಲಿಕ್ ಮಾಡಿ, ಅಲ್ಲೇ ಸಿಕ್ಬಿಡುತ್ತೆ ನಿಮಗೆ ನಂಬರು.
ನೀನು ಕೆಲಸ ಏನು ಮಾಡೋದು? ನಾನು ಕ್ವಾಲಿಟಿ ಇಂಜಿನಿಯರ್ ಆಗಿ ಮಾಡ್ತಿರ್ತೀನಪ್ಪ. ಅಣ್ಣ ಕಾಫಿ ಆಯ್ತಪ್ಪ, ನಿಮ್ಮದೆಲ್ಲ ಆಯ್ತಾ? ಕಾಫಿ ಟೀ ಎಲ್ಲ ಆಯ್ತಾ? ಹ್ಞೂ. Hi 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 hi. Surgeon edit photoshoot. Hi ಅಣ್ಣ, ಹಾಯ್. ಹೆಲಪ್ಪ. ಟ್ಯಾಲೆಂಟ್ ಕುಂದಾಪುರ್, ಏಜ್ ಎಷ್ಟು? ಟ್ವೆಂಟಿ ಟೂ ಅಪ್ಪ. ನಿಮ್ಮ ನಂಬರ್ ಸ್ವಿಚ್ ಆಫ್ ಆಗಿದೆ. ಎಸ್ ಬ್ರೋ, ಎಸ್ ಬ್ರೋ, ಅದು ಓನ್ಲಿ ವಾಟ್ಸಪ್ ಬರುತ್ತೆ ಬ್ರೋ. ಸ್ಟೇ ಆಗಿರೋ ಹೋಟೆಲ್ ಹೆಸರು? ಸ್ಟೇ ಇದು ಕರ್ಗೂರು ಹೋಮ್ ಸ್ಟೇ ಅಂತೇಳಿ. ಸಮೀರಣ್ಣ ಟಿ ಮಂಜು ಬಳಿಗರ್ ಆಯ್ತಪ್ಪ. ಹಾಯ್ ಹಾಯ್. ಜಾಲಿ ಮಾಡಿನ ಬಂದಿದ್ದಾರೆ bro. Yes bro, yes bro. ನೀವೆಲ್ಲಿದ್ದೀರಾ? ನಾವು ಬಳ್ಳಾರಿ ಬ್ರೋ, ಬಟ್ ಇವಾಗಿರೋದು ಚಿಕ್ಕಮಂಗ್ಳೂರಲ್ಲಿ. ಚಿಕ್ಕಮಂಗ್ಳೂರಲ್ಲಿ ಅವತ್ತಿ ಹತ್ತಿರ ಕರ್ಗೂರು ಹೋಮ್ ಸ್ಟೇ ಅಂತೇಳಿ. Your name please? My name is John Sameer. Srujan edit and photoshoot. ಊಟ ಇನ್ನೆಲ್ಲಪ್ಪ, ನಿಮ್ದಾಯ್ತಾ? Hello bro, hello hello, hi. ಊಟ ಆಯ್ತಾ? ಇನ್ನೆಲ್ಲಪ್ಪ. ಯಾವ ಊರಿಗೆ ಟ್ರಿಪ್ ಹೋಗಿರೋದು? ಚಿಕ್ಕಮಗಳೂರು, ಚಿಕ್ಕಮಗಳೂರು. ಬಳ್ಳಾರಿ ಹತ್ರ ಯಾವ ಊರಣ್ಣ? ಬಳ್ಳಾರಿ ಹತ್ರ ಪ್ರಾಪರ್ ಬಳ್ಳಾರಿನಪ್ಪ. ಹಾಯ್ ಅಣ್ಣ, God bless you. Thank you ಅಪ್ಪ, thank you so much. ನಿಮಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಒಳ್ಳೇದಾಗಿರಲಿ. ಬ್ರದರ್ ನಮ್ಮ ಸಂಡೂರು. Yes bro. Devaraj Badiger tea ಆಯ್ತಪ್ಪ. ಹೆಲೋ ಅಣ್ಣ, ಊಟ ಆಯ್ತಾ? ಆಯ್ತಪ್ಪ. Hi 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 from Bengaluru. Hi. ಎಷ್ಟು ದಿನ ಅಣ್ಣ ಅಷ್ಟೇ? ನಾ ಈಗ ಇವಾಗ ಹೋಗ್ಬಿಡ್ತೀರಪ್ಪ ಸ್ವಲ್ಪ ಹೊತ್ತಿಗೆ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಹೋಗ್ಬಿಡ್ತೀವಿ. ಹಾಯ್ ಅಣ್ಣ, ಆರಾಮಣ್ಣ? ಸೂಪರಪ್ಪ, ನೀವೆಲ್ಲ ಹೇಗಿದ್ದೀರಾ? ರಿಯಲ್ಲಿ ರೇನ್ ಹೇಗಿದೆ? ಇಲ್ಲಪ್ಪ, ರೇನ್ ಏನಿಲ್ಲ. ಮಂಡ್ಯ ಕಡೆ ಯಾವಾಗ ಬರೋದು? ಬರ್ತೀವಪ್ಪ, ಬರ್ತೀವಿ, ಪಕ್ಕ ಬರ್ತೀವಿ, ಖಂಡಿತ ಬರೋಣ. Your video super good, thank you. Chikkamagaluru weather ಹೇಗಿದೆ? ಸೂಪರ್ ಸೂಪರ್ ಆಗಿದೆ. ಆಯಿತು, ಕಾಫಿ ಆಯಿತು, ನಿಮ್ಮದೆಲ್ಲ ಆಯಿತಾ? ನಾನು ಆರಾಮಣ್ಣ. Okay, hi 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 ಅಣ್ಣ, love from Pavagada. Thank you ಅಪ್ಪ, thank you so much. I am Bangalore in tin factory. Okay, Uttara Kannada ಬನ್ನಿ, ಪಕ್ಕ ಬರ್ತೀವಿ. Super video. Hi hi bro, God bless you. Hi ಅಣ್ಣ, your video super, thank you, thank you so much. ನಿಮ್ಮ ವಿಡಿಯೋ ಒಳ್ಳೆ ಸಮಾಜ ಮೆಸೇಜ್ ಕೊಡುತ್ತೆ ಅಣ್ಣ, ನಾನು ನಿಮ್ಮ ಅಭಿಮಾನಿ. Thank you bro, thank you so much. ನಮ್ಮ ಭಟ್ಕಳದಲ್ಲಿ ಫುಲ್ ಮಳೆ ಬ್ರೋ. ಹೌದಾ?
Shiva Shiva M E T ಅಣ್ಣ. ಹೌದಪ್ಪ ಅಣ್ಣ, ನೀವು ಫ್ರೀ ಫೈರ್ ಆಡ್ತೀರಿ? ಇಲ್ಲಪ್ಪ, ಆಡೋಣ. ಇಲ್ಲಿ ಸೂಪರಾಗಿ ಮಾಡ್ತೀರಣ್ಣ, thanks ಅಪ್ಪ. ಮುಡಿಗೇರಿ ಕಡೆ ಬನ್ನಿ. ಬರ್ತೀವಪ್ಪ, ಬರ್ತೀವಿ, ಖಂಡಿತ ಬರೋಣ. Love you guys. Hi ಅಣ್ಣ, love from Dharwad. Hello. Hi bro. Coffee? ಇಲ್ಲ ಇಲ್ಲಪ್ಪ, ಆಯ್ತಪ್ಪ. ನಿಮ್ಮದೆಲ್ಲ ಐತೆ? ಸ್ಟೇ ಆಗಿರೋ ಪ್ಲೇಸ್ ಯಾವುದು? ಸ್ಟೇ ಆಗಿರೋ ಪ್ಲೇಸ್ ಕರ್ಗೂರ್ ಹೋಮ್ ಸ್ಟೇ ಅಂತೇಳಿ. ಹೆಲ್ಪ್ ಮಾಡೋಣ ಪಕ್ಕಾಪ. ಗುಲ್ಬರ್ಗ ಬರ್ರಿ ಬ್ರೋ, ಪಕ್ಕ ಬರ್ತೀವಿ. ನಮ್ಮದು ಕೊಪ್ಪಳ ಬ್ರೋ. ಟೀ ಆಯಿತು ಬ್ರದರ್, ನಿಮ್ಮದೆಲ್ಲ ಆಯಿತಾ? How are you bro? Super super. ನೀವೆಲ್ಲ ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಏನೇನಿಲ್ಲ, ಎಲ್ಲ ಆರಾಮಿದ್ದೀರಾ ಮನೇಲಿ? ಪಬ್ಜಿ ಆಡ್ತೀರಿ? ಇಲ್ಲ ಇಲ್ಲ. India one compo one cup India. I am subscriber ಅಣ್ಣ, thanks ಅಪ್ಪ. ನಾನು ಮೈಸೂರು. Video will be super. Thank you, thank you, thank you. Shivamogga ಕಡೆ ಬನ್ನಿ, ಪಕ್ಕ ಬರ್ತೀವಪ್ಪ. ಮೈಸೂರು ಬನ್ನಿ, ಪಕ್ಕ ಬರ್ತೀವಿ. ಇಂಡಿಯಾ ಮ್ಯಾಚ್ ನೋಡಿದ್ರ? ಹೇಗೆ ನೋಡದೇ ಇರೋಕ್ಕಾಗುತ್ತೆ ಬ್ರದರ್? ನಿಮಗೆ ಡಿಂಪಲ್ ಇದೆಯಾ ಬ್ರೋ? ಹಾಂ, ಇದೆ, ಸ್ವಲ್ಪ ಸ್ವಲ್ಪ. ಅಣ್ಣ, you want your number? ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಇದೆ ನೋಡಿಯಪ್ಪ. ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟಿಗೆ ಹೋಗಿ, ಅಲ್ಲೇ ಇರುತ್ತೆ ನನ್ನ ನಂಬರು. ಬಟ್ ಏನಪ್ಪ ಅಂತಂದರೆ ಅಲ್ಲಿ ಜಸ್ಟು ವಾಟ್ಸಪ್ ನಂಬರ್ ಸಿಗುತ್ತೆ ನಿಮಗೆ, ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ವಾಟ್ಸಪ್ ಮಾಡಿ, ಆದಷ್ಟು ಬೇಗನೆ ನಾನು ರಿಪ್ಲೈ ಕೊಡ್ತೀನಿ. ಅದು ಸಮ್ ಸಿಮ್ಮು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಮಾಡಿಸ್ಬೇಕು. ನಾನು ಆದಷ್ಟು ಬೇಗನೆ ರಿಪ್ಲೈ ಕೊಡ್ತೀನಿ, ಓಕೆನಾ? ವಿಜಯಪುರ ಕಡೆ ಬರ್ತೀರಾ ಅಣ್ಣ? ಹಾಂ, ಖಂಡಿತ ಬರೋಣಪ್ಪ, ಖಂಡಿತ ಬರೋಣ, ಖಂಡಿತ ಬಂದೇ ಬರೋಣ. Hi bro, hi bro. You can't get ಸಿಗುತ್ತಪ್ಪ, ಸಿಗುತ್ತೆ. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಂತ ಕ್ಲಿಕ್ ಮಾಡಿ, ಅಲ್ಲೇ ಬರುತ್ತೆ ನೋಡಿ ನಂಬರು. How are you? Super. ನಮ್ಮದು ಬಿರಿಯಾನಿ ಶಾಪ್ ಇದೆ, ನೀವು ಒಂದ್ಸಲ ಬನ್ನಿ ಅಣ್ಣ. ಓಕೆ ಅಪ್ಪ, ಖಂಡಿತ ಬರೋಣ. ಎಲ್ಲಿದೆ ಅಂತ ನಿಮಗೆ ಒಂದು ಟೈಮು ಮೆಸೇಜ್ ಹಾಕಿರಿ, ಖಂಡಿತ ಬರ್ತೀವಿ. ಆ ಸೈಡ್ ಬಂದಾಗ ಖಂಡಿತ ಬಂದೇ ಬರ್ತೀವಿ, ಓಕೆನಾ? I like your all videos. Thank you so much ಅಣ್ಣ. ನಿಮ್ಮ video super. Thank you, thank you. Instagram I D bro, John Sameer ಅಂತ ಇದೆ ನೋಡಿ bro. Brother cute, next video when bro? ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, shorts ಹಾಕ್ತಾಯಿದ್ದೀನಿ. ಬಟ್ ಒಂದು ಒಳ್ಳೆ ಥರ ಶಾರ್ಟ್ ಫಿಲ್ಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಬೇಗನೆ ಒಂದು ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗೋ ಥರನೇ ನಾನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಲೇಟ್ ಆದರೂ ಪರವಾಗಿಲ್ಲ. ನೀವು ವೀಡಿಯೋಸ್ ಚೆನ್ನಾಗಿ ಮಾಡ್ತೀರಾ, thank you bro. Shekhar ಏಕೆ? ನಮ್ಮದು ಬಳ್ಳಾರಿ ಅಣ್ಣ. I will also do comedy videos, please support me. ಪಕ್ಕಾ ಅಪ್ಪ, ಪಕ್ಕ, ಖಂಡಿತ ಸಪೋರ್ಟ್ ಮಾಡ್ತೀನಿ. ಇನ್ಸ್ಟಾದಲ್ಲಿ ಟ್ಯಾಗ್ ಮಾಡಿರಿ, ನೋಡ್ತೀನಿ, ಲೈಕ್ ಮಾಡ್ತೀನಿ. ನನಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡ್ತೀನಿ, ಸ್ಟೋರಿಗೆ ಹಾಕ್ತೀನಿ, ಎಲ್ಲ ಮಾಡಿಕೊಡ್ತೀನಿ. ಖಂಡಿತ ಸಪೋರ್ಟ್ ಮಾಡೋಣ ಬ್ರೋ. ಊಟ ಮಾಡಿದ್ರೆ? ಇನ್ನೂ ಇಲ್ಲಪ್ಪ. Come to Raichur brother. ಬರೋಣಪ್ಪ, ಬರೋಣಪ್ಪ, ಖಂಡಿತ ಬರೋಣ. ಏನು ಮಾಡ್ತಿದ್ರಿ? ಹಾಗೆ ಕುಂತಿದ್ವಪ್ಪ.
ನಮ್ಮೂರಿಗೆ ಉಮ್ಮಲೊಟ್ಟಿಗೆ ಬನ್ನಿ, ಪಕ್ಕ ಬರ್ತೀವಪ್ಪ. ಕಮ್ ಟು ಗಂಗಾವತಿ, ಖಂಡಿತ ಖಂಡಿತ ಬರೋಣಪ್ಪ. ಅಣ್ಣ ನಾನು ಫ್ಯಾನ್ ಅಣ್ಣ, thanks ಅಪ್ಪ, thank you so much. Fan ಅಲ್ಲ, friend. Bro twenty days back Moti ಹತ್ರ ವೀಡಿಯೋ ಮಾಡ್ತಿದ್ರು, ಅಪ್ಲೋಡ್ ಮಾಡಿಲ್ವಾ ಬ್ರೋ? ಮಾಡಿದ್ವಿ ಬ್ರೋ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ ಮೋತಿ ಹತ್ರ ಮಾಡಿರೋದು. ಶಿವಮೊಗ್ಗ ಶಿವಲೀಲಾ ಮೂವಿ ಯಾವಾಗ ರಿಲೀಸ್ ಬ್ರೋ? ಆಗುತ್ತೆ ಬ್ರೋ, ಸದ್ಯದಲ್ಲೇ ಆಗುತ್ತೆ. ನಿಮ್ಮೆಲ್ಲ ಸಪೋರ್ಟ್ ಇರಬೇಕು. ಹೇ ಬ್ರೋ, ನಮ್ಮದು ತುಮಕೂರು, ನಮಗೂ ಸಪೋರ್ಟ್ ಮಾಡಿ ಬ್ರೋ. ಖಂಡಿತ ಬ್ರೋ, ಖಂಡಿತ ಮಾಡ್ತೀವಿ, ಯಾರಿಗೂ ಇಲ್ಲ ಅಂತೇನಿಲ್ಲ. ಯಾರು ಇಲ್ಲಿ ಒಬ್ಬರೊಬ್ಬರೇ ಬೆಳೆಯೋಕ್ಕಾಗಲ್ಲ. ಆದಷ್ಟು ಸ್ವಲ್ಪ ಹೆಲ್ಪ್ ಮಾಡಿದರೆ ನಮಗೆ ಇನ್ನು ನಮಗಿಂತ ದೊಡ್ಡವರಿರೋ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಹಾಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಜನಕ್ಕೆ ರೀಚ್ ಆಗ್ಬೋದು ಅನ್ನೋ ಒಂದು ಕಾರಣ. ನಾವೇ ಇಲ್ಲ ನಮ್ಮದೇ ಇಲ್ಲ ಅಂದರೆ ಏನೂ ಆಗಲ್ಲ ಬ್ರೋ. ನಾವೆಲ್ಲ ಒಂದು ಅನ್ನೋ ಉದ್ದೇಶದಿಂದ ನಾವಿದ್ರೆ ಏನಾದರೂ ಮಾಡ್ಬೋದು, ಹೆಂಗಾದರೂ ಮಾಡ್ಬೋದು. ಕರೆಕ್ಟ್ ಅಲ್ವಾ? Thank you ಅಣ್ಣ, thank you bro. ನಿಮ್ಮ ವೀಡಿಯೋ ತುಂಬ ಇಷ್ಟ bro, thank you bro. Video ಚೆನ್ನಾಗಿಲ್ಲ, ಬರೀ ಓವರ್ ಆ್ಯಕ್ಟಿಂಗ್. Thanks ಅಪ್ಪ, ಇನ್ಮೇಲೆ ಓವರ್ ಆ್ಯಕ್ಟಿಂಗ್ ಮಾಡೋದನ್ನ ಕಮ್ಮಿ ಮಾಡ್ತೀನಿ. ನಾನು ನಮಗೆ ಇನ್ಸ್ಟಾದಲ್ಲಿ ಫಾಲೋ ಮಾಡು. ಖಂಡಿತ ಮಾಡ್ತೀನಪ್ಪ, ಖಂಡಿತ ಮಾಡ್ತೀನಿ. ನಮ್ಮದು ಮೆಡಿಕಲ್ ಶಾಪ್ ಇದೆ, ಬನ್ನಿ ಬಾಸ್. Super super. Raichur bro, ನಿಮ್ಗೆ ನೋಡಬೇಕು ಬ್ರೋ. ಖಂಡಿತ ಬ್ರೋ, ಖಂಡಿತ ಬರೋಣ, ಬಂದಾಗ ಸಿಗೋಣ, ಖಂಡಿತ ಸಿಗೋಣ. ಇನ್ನೊಂದು ಥರ್ಟಿ, ಇನ್ನೊಂದು ಸೆವೆನ್ ಮಿನಿಟ್ಸಲ್ಲಿ ಲೈವ್ ಎಂಡ್ ಮಾಡ್ತೀನಿ. ಮತ್ತೆ ಹಾಫ್ ಆನ್ ಅವರ್ ಆದಮೇಲೆ ಫೈರ್ ಕ್ಯಾಂಪ್ ಹಾಕಿ ನಿಮ್ಮ ಜೊತೆ ಲೈವಲ್ಲಿ ಬರ್ತೀನಿ. ಆ ಲೈವಲ್ಲಿ ಹೇಗಿರುತ್ತೆ ಏನೇನಿಲ್ಲ ಅಂತ ತೋರಿಸ್ಕೊಡ್ತೀನಿ. My name is Prajwal. Hi bro. ಅಣ್ಣ ನಿಮ್ಮ ಬರ್ತಡೇ ಯಾವಾಗ? ನಮ್ಮ ಬರ್ತಡೇ ಒಂದು ಡಿಸೆಂಬರ್ ಅಪ್ಪ, ಡಿಸೆಂಬರ್ ಸಿಕ್ಸ್ಟೀನ್ಗೆ ನನ್ನ ಬರ್ತಡೇ ಇರೋದು. ಬಟ್ ಏನಪ್ಪ ಅಂತಂದರೆ ಸ್ಕೂಲಲ್ಲಿ ಯಾವುದು ಝೀರೋ ಒನ್ ಜೀರೋ ಸಿಕ್ಸ್ ಅಂದರೆ January, February, March, April, May, ಜೂನಿಗೆ ಇಟ್ಬಿಟ್ಟಿದ್ದಾರೆ. ಯಾಕಂತ ಗೊತ್ತಿಲ್ಲ. Zero one zero six two thousand one ಅಂತ ಇಟ್ಬಿಟ್ಟಿದ್ದಾರೆ. ಮೆಂಟಲ್ ಡಚ್ಚು ಎಲ್ಲಿದ್ದಾನೆ ಬ್ರೋ? ಹಾಗೆ ಹೇಳ್ಬಾರ್ದು ಬ್ರೋ. ಡಚ್ಚು ಅವರು ಬೇರೆ ಕಡೆ ಇದ್ದಾರಪ್ಪ. I want support ಅಣ್ಣ. ಹಾಂ ಬ್ರೋ, ಓಕೆ ಬ್ರೋ. ಅಣ್ಣ ಸಂಡೇ ಹೇಗಿತ್ತು? Super super bro. ನೀವು ಯಾವ ಏರಿಯಾ ಬ್ರೋ? ಬ್ರೋ ನಾವು ಬಳ್ಳಾರಿ ಬ್ರೋ. ಬಳ್ಳಾರಿಲಿ ಮೋತಿ ಸರ್ಕಲ್ ಅಲ್ಲೇ ಇರ್ತೀವಿ. ಅಣ್ಣ ನಿಮ್ಮ ಊರು ಯಾವುದು? ಬಳ್ಳಾರಿ ಬಳ್ಳಾರಿ. ನಮ್ಮದು ಮೆಡಿಕಲ್ ಶಾಪ್ ಇದೆ, ಬನ್ನಿ ಬಾಸ್. ಖಂಡಿತ ಖಂಡಿತ ಬರೋಣಪ್ಪ. ಹಾಯ್ ಬ್ರದರ್, ಹಾಯ್ ಅಣ್ಣ. ಕ್ಯೂ ಕಾಫಿ ಆಯ್ತಪ್ಪ. Where do you live? ನಾವು ಸದ್ಯಕ್ಕೆ ಬೆಂಗ ಬಳ್ಳಾರಿಲಿ ಇರ್ತೀವಿ. ನನ್ನ ಹೆಸರು ಮೌಲ ಹುಸೇನ್ ಅಣ್ಣ. ಹಾಯ್ ಅಪ್ಪ Maula Hussain. Hi hi hi. Come to Pavagada. ಬರ್ತೀವಪ್ಪ, ಖಂಡಿತ ಬರೋಣಪ್ಪ. ಅಮರೇಶ್ ಕೆ ಬ್ರೋ, ನಮ್ಮ ಹೆಸರು ಅಮರೇಶ್, ನಾವು ಹ್ಯಾಂಡಿಕ್ಯಾಪ್. ನಿಮ್ಮನ್ನ ನೋಡಬೇಕು ಬ್ರೋ. ಹೌದಾ ಬ್ರೋ? ಬ್ರೋ ನಿಮ್ಮ ಊರು ಯಾವುದು ಅಂತ ಕಮೆಂಟ್ ಮಾಡಿ ನನಗೆ ಇವಾಗಲೇ.
ಊರು ಯಾವುದಂತ ಕಾಮೆಂಟ್ ಮಾಡಿ ಬ್ರೋ. ಅಮರೇಶ್ ಕೆ ಅವರೇ. ಬ್ರೋ, ನನ್ನ ನೇಮ್ ಹೇಳಿ. ಸಿದ್ದರಾಮ್ ಜಿ ಸಿ ಸಿದ್ದರಾಮ್ ಜಿ ಅವರೇ, hi. How many days trip ಅಣ್ಣ? ಏ, ಹೋಗ್ಬಿಡ್ತೀಯಪ್ಪ, ನಾಳೆ ಹೋಗ್ಬಿಡ್ತೀವಿ. ಅಣ್ಣ, ನನ್ನ ನೇಮ್ ಹೋದ್ರಿ. ಶ್ವೇತಾ ಪಟೇಲ್, ಹಾಯ್ ಶ್ವೇತಾ ಪಟೇಲ್ ಅವರೇ. ಹಾಯ್ ಅಣ್ಣ. ಹಾಯ್ ಸೃಷ್ಟಿ ಅವರೇ. ಬರ್ತೀಯಪ್ಪ ಉಡುಪಿಗೆ, ಖಂಡಿತ ಬರೋಣ. ಅಣ್ಣ, ಚಳ್ಳಕೆರೆಗೆ ಯಾವಾಗ ಬರ್ತೀರಾ? ಆಲ್ಮೋಸ್ಟ್ ಆಲ್ ಚಳ್ಳಕೆರೆಗೆ ಬರ್ತಿರ್ತೀವಿ, ಹೋಗ್ತಿರ್ತೀವಪ್ಪ ನಾವು. ಬೆಳಗಾವಿಗೆ ಬರ್ರಿ, ಖಂಡಿತ ಬರೋಣಪ್ಪ. ಕಲ್ಯಾಣ್ ಕುಮಾರ್ ಅವರೇ, ಹೇಗಿದ್ದೀರಾ? ಹೋ ಹೋ ಹೋ, ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಆರಾಮಿದ್ದೀರಾ? I am also Ballari. Thank you so much, thank you so much. Which is your native place sir? Ballari sir. Jamkhandi ಬನ್ನಿ ಬ್ರೋ, ಪಕ್ಕ ಬರ್ತೀವಿ, ಪಕ್ಕ ಬನ್ನಿ ಬಿಡ್ದು. ನೀನು ನೋಡಿದ್ರೆ ಅವ್ರು ನೆನಪಾಗುತ್ತೆ. ಹಾಯ್ ಅಣ್ಣ, ನಮಸ್ಕಾರ. ಹಲೋ. ನಿಮ್ಮದು ಎಜುಕೇಷನ್? ನಂದು ಡಿಪ್ಲೊಮಾ ಕಂಪ್ಲೀಟ್ ಆಗಿದೆ brother. Hi boss, nice videos. Thank you, thank you so much. ನಾವು ಕಲಬುರ್ಗಿ ಮಂದಿ ಅಣ್ಣ. ಹೌದಪ್ಪ, ಹೇಗಿದ್ದೀರಾ? ಹಾಯ್, ನಾನು ಬಾಲಾಜಿ. ಹಾಯ್ ಬಾಲಾಜಿ ಅವರೇ. Please brother, Pratham. Hi Pratham ಅವರೇ, ಹೇಗಿದ್ದೀರಾ? ಆರಾಮಿದ್ದೀರಾ? ಏನು ಮಾಡ್ತಿದ್ದೀರಾ ಬ್ರದರ್? ನಾನು ಊರು ಬಳ್ಳಾರಿ ಪಕ್ಕ ಕೊಳಗಲ್ಲು. ಪ್ಲೀಸ್ ನನ್ನ ಹತ್ರ ಮಾತಾಡಬೇಕು, ನನಗೆ ನಿಮ್ಮಿಂದ ಹೆಲ್ಪ್ ಬೇಕು. ಖಂಡಿತಪ್ಪ, ಖಂಡಿತ ಮಾಡೋಣ. ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿ, ಆದಷ್ಟು ಬೇಗ ನಾನು ರಿಪ್ಲೈ ಕೊಡ್ತೀನಿ, ಓಕೆನಾ? ಖಂಡಿತ ಹೆಲ್ಪ್ ಮಾಡೋಣ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಏನೋ ಒಂದು ಹೆಲ್ಪ್ ಮಾಡೋಣ, ಓಕೆನಾ? ತೇಜಸ್ವಿನಿ ಕಾಕಿ, ಹಾಯ್ ಹಾಯ್, ಹಲೋ.
Bro, please come to my village. ಬರೋಣಪ್ಪ. ಜಮಖಂಡಿಗೆ ಬನ್ನಿ ಬ್ರೋ. ಪಕ್ಕ ಪಕ್ಕ ಬರೋಣಪ್ಪ. ಅಣ್ಣ ಜಲಾಕಿ ಬಾ, ಬರ್ತೀವಪ್ಪ. ರಾಮನಗರ ಬನ್ನಿ. ಬಂದಿದ್ದೀವಿ ನಾವು, ಲಾಸ್ಟ್ ಟೈಮೇ ಬಂದಿದ್ವಿ, ಒಂದು ಪ್ರಮೋಷನ್ಗೆ ಬಂದಿದ್ವಿ ಅಲ್ಲಿ. ಬೆಳಗಾವಿಗೆ ಬರ್ತೀವಿ ಬರ್ತೀವಿ ಬರ್ತೀವಿ. Hi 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 bro, hello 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 bro. Education bro, diploma complete ಆಗಿದೆ ಬ್ರೋ. ನನ್ನ ಹೆಸರು ಓಕೆ. ಹಾಯ್. ಬನ್ನಿ ಅಣ್ಣ ಒಂದ್ಸರಿ ಕನಕಪುರಕ್ಕೆ. ಪಕ್ಕ ಪಕ್ಕ ಬರ್ತೀವಪ್ಪ ಕನಕಪುರಕ್ಕೆ. ನಮ್ಗೆ ಬಿಟ್ಟು ಒಂದು ಒಬ್ಬರೇ ಹೋಗಿದ್ದೀರಾ ಬಾಸ್. ಖಂಡಿತ ಅಣ್ಣ, ನೆಕ್ಸ್ಟ್ ಟೈಮ್ ಪಕ್ಕ ಪಕ್ಕ ಹೋಗೋಣ. ಎಲ್ಲರೂ ಎಲ್ಲರೂ ಸೇರಿ ಹೋಗಿದ್ದಾನ, ಎಲ್ಲರೂ ಸೇರಿ ಹೋಗಿ ಎಂಜಾಯ್ ಮಾಡೋಣ. ಎಲ್ಲ ಸಮಯ thank you ಅಪ್ಪ, thank you so much. ಅಸ್ಸಲಾಮ್ ಅಲೈಕುಮ್ ಬಾಯ್. ವಾಲೇಕುಮ್ ಅಸ್ಸಲಾಮ್ bye Sameer bye. Good evening bro. Place Chikkamagaluru, Chikkamagaluru. Hi John Sameer N S. Hi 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 bro. You come bro Bangalore. ಪಕ್ಕ ಬ್ರೋ, ಪಕ್ಕ ಬರೋಣ. ನಿಮ್ಮ ನಂಬರ್ ಕೊಡಿ. ನಂದು ನಂಬರ್ ಬೇಕಂದರೆ ನಿಮಗೆ ಇನ್ಸ್ಟಾಗ್ರಾಮಲ್ಲೇ ಸಿಗುತ್ತೆ, ಕಾಂಟ್ಯಾಕ್ಟ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ, ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ. ಟೀ ಸರ್ ಆಯ್ತಪ್ಪ, ನಿಮ್ಮದೆಲ್ಲ ಆಯಿತಾ? ಹಾಂ ಅಣ್ಣ, ಚೆನ್ನಾಗಿದ್ದೀರಾ? ಸೊ ವಿಷಯ ಏನಪ್ಪ ಅಂತಂದರೆ, ಇಷ್ಟೊತ್ತು ನಾನು ಇದು ಹೋಮ್ ಸ್ಟೇ ಹೇಗಿದೆ ಅಂತ ತೋರಿಸಿದೆ. ಇನ್ನೂ ಸ್ವಲ್ಪ ಹೊತ್ತಾದರೆ ಲೈವ್ಗೆ ಬರ್ತೀನಿ. ಆವಾಗ ಫೈರ್ ಕ್ಯಾಂಪ್ ಹಾಕ್ತಾರಲ್ವ, ಫೈರ್ ಕ್ಯಾಂಪಲ್ಲಿ ಹೇಗೆ ಮಜಾ ಮಾಡ್ತೀವಿ ಏನಿಲ್ಲ ಅಂತೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಸೊ ಪ್ಲೀಸ್ ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಖಂಡಿತ ಎಲ್ಲರೂ ಲೈವ್ ಬನ್ನಿ, ನೋಡೋಣ ಹೇಗಿರುತ್ತೆ ಹೇಗಿಲ್ಲ ಅಂತೇಳಿ. ಓಕೆನಾ? ಮಿಸ್ ಯಾವುದೇ ಕಾರಣಕ್ಕೆ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನೆಕ್ಸ್ಟು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಮತ್ತೆ ಸಿಗೋಣ. ಅಷ್ಟರೊಳಗಡೆ ಊಟ ಗೀಟ ಎಲ್ಲ ಮಾಡ್ಕೊಳ್ಳಿ, ಓಕೆನಾ? ಇಷ್ಟೊತ್ತು ಲೈವಲ್ಲಿ ನನ್ನ ಜೊತೆ ಬಂದ ಎಲ್ಲರಿಗೂ thanks, thank you so much. ತುಂಬ ಹೃದಯಪೂರ್ವದ ಧನ್ಯವಾದಗಳು. ಬಾಯ್. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಹಾಫ್ ಆನ್ ಅವರಲ್ಲಿ ಸಿಗೋಣ. ಬಾಯ್ ಬಾಯ್.